ರಾಜ್ಯದಲ್ಲಿ ಮೊದಲ ಹಂತದ ಪ್ರಜಾಪ್ರಭುತ್ವ ಹಬ್ಬವನ್ನು ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ನಡೆಸಲು ಚುನಾವಣಾ ಆಯೋಗವು ಸಕಲ ಸಿದ್ಧತೆ ಕೈಗೊಂಡಿದ್ದು, ಮೂವತ್ತು ಸಾವಿರದ ಆರುನೂರ ಎರಡು ಮತಗಟ್ಟೆಗಳಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಬಿಗಿ ಪೊಲೀಸ್ ಭದ್ರತೆ ಕೈಗೊಳ್ಳಲಾಗಿದೆ ಎಂದು ರಾಜ್ಯ ಮುಖ್ಯ ಚುನಾವಣಾಧಿಕಾರಿ Manoj Kumar Meena ತಿಳಿಸಿದ್ದಾರೆ.
If ಈಗ ಜಸ್ಟ್ ಹೇಳ್ತೇನೆ ಈಗ ಈಗ Any candidate or their agent can see their polling list. ನಮ್ಮ ಪ್ರಕಾರ ಈ ಸಿಯಲ್ಲಿ ಈ ಅಸೆಂಬ್ಲಿಯಲ್ಲಿ ಈ ಮತಗಟ್ಟೆಗಳು ಸ್ವಲ್ಪ ಕಷ್ಟವಾಗುತ್ತೆ, ಅವರು ಎಕ್ಸ್ಟ್ರಾ ವೆರಿಫೈ ಮಾಡಬೇಕಾಗತ್ತೆ.
ಸುದ್ದಿಗೋಷ್ಠಿಯಲ್ಲಿ ನಿನ್ನೆ ಅವರು, ಮೊದಲ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರದಲ್ಲಿ ಶುಕ್ರವಾರ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಮತದಾನ ನಡೆಯಲಿದ್ದು, ಮೂವತ್ತು ಸಾವಿರದ ಆರುನೂರ ಎರಡು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ.
ಅವರು ಕೇಳಿದರೆ ಅವರ ಕೇಳಿಕೆ ಮೇಲೆ ನಾವು ಕೂಡ ವೆರಿಫೈ ಮಾಡ್ತೀವಿ. ಏನು ಅವರು ಆಸಕ್ತಿ ಇದ್ದರೆ ಖಂಡಿತ ಅದು ಆಗುತ್ತೆ. So both assessment, the very list of the candidate also and our own assessment also so ನಾವು ಮಾಡ್ತೀವಿ.
ಈ ಪೈಕಿ ಮೂವತ್ತು ಸಾವಿರದ ಐನೂರ ಎಪ್ಪತ್ತೇಳು ಪ್ರಮುಖ ಮತಗಟ್ಟೆಗಳಾಗಿದ್ದು, ಇಪ್ಪತ್ತೈದು ಉಪ ಮತಗಟ್ಟೆಗಳಾಗಿವೆ.
ಕ್ಲಸ್ಟರ್ ಮತಗಟ್ಟೆಗಳು ಏನಿದೆ ಅಂದರೆ ಒಂದು ಮತಗಟ್ಟೆಯಲ್ಲಿ ಸ್ವಲ್ಪ ಜಾಸ್ತಿ ಮತಗಟ್ಟೆ ಇದ್ದರೆ ಅಲ್ಲಿ ಇದು ಲಾಭ ಆಗುತ್ತೆ.
ಹದಿನಾಲ್ಕು ಕ್ಷೇತ್ರದಲ್ಲಿ ಎರಡು ಪಾಯಿಂಟ್ ಎಂಟು ಎಂಟು ಮತದಾರರು ಮತ ಚಲಾಯಿಸಲು ಅರ್ಹರಿದ್ದಾರೆ ಎಂದರು.
ಸೊ ನೀವು ಇದನ್ನು ಡೌನ್ಲೋಡ್ ಚುನಾವಣಾ ಆ್ಯಪನ್ನು ಡೌನ್ಲೋಡ್ ಮಾಡಿದರೆ ನಿಮ್ಮ ಮತಗಟ್ಟೆಯಲ್ಲಿ ಕ್ಯೂ ಅಲ್ಲಿ ಎಷ್ಟು ಮತದಾರೆ ಆ ಮಾಹಿತಿ ತಮಗೆ ಲೈವ್ ಸಿಗ್ಬೋದು, ಲೈವ್ ಸಿಗುತ್ತೆ.
ಚುನಾವಣಾ ಕಾರ್ಯಕ್ಕಾಗಿ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದೆ. ಇದರ ಜೊತೆಗೆ ಐದು ಸಾವಿರ ಸೂಕ್ಷ್ಮ ವೀಕ್ಷಕರು, ಐವತ್ತು ಸಾವಿರ ಪೊಲೀಸ್ ಸಿಬ್ಬಂದಿ, ಅರವತ್ತೈದು ಸಾವಿರ ಕೇಂದ್ರ ಮತ್ತು ರಾಜ್ಯ ಸಶಸ್ತ್ರ ಮೀಸಲು ಪಡೆಯನ್ನು ನೇಮಕ ಮಾಡಲಾಗಿದೆ ಎಂದು ಹೇಳಿದರು.
ಮತ್ತು ಪಾರ್ಕಿಂಗ್ ಸ್ಪೇಸ್ ಅವೈಲೇಬಲ್ ಇದೆಯಾ, ಸದ್ಯ ಪಾರ್ಕಿಂಗ್ ಸ್ಪೇಸ್ ಖಾಲಿ ಇದೆಯಾ, ಅದನ್ನು ಕೂಡ ತಾವು ಲೈವ್ ಆಗಿ ಅದನ್ನು ನೋಡ್ಬೋದು. ಎರಡನೇದು, ಅರ್ಬನಲ್ಲಿ ನಮ್ಮ ಅರ್ಬನ್ ಮತಗಟ್ಟೆಯಲ್ಲಿ ನಿಮ್ಮ ಮತಗಟ್ಟೆ ಎಲ್ಲಿ ಅಂತ ಯಾರಿಗೆ ಕೆಲವರಿಗೆ ಗೊತ್ತಾಗಲ್ಲ ಅವರಿಗೆ.
ರಾಜ್ಯದಲ್ಲಿ ಸ್ಥಾಪನೆಯಾಗಿರುವ ಮೂವತ್ತು ಸಾವಿರದ ಆರುನೂರ ಎರಡು ಮತಗಟ್ಟೆಗಳಲ್ಲಿ ಹತ್ತೊಂಬತ್ತು ಸಾವಿರದ ಏಳುನೂರ ಒಂದು ಮತಗಟ್ಟೆಗಳಲ್ಲಿ ವೆಬ್ ಕಾಸ್ಟಿಂಗ್ ವ್ಯವಸ್ಥೆ ಮಾಡಲಾಗಿದೆ.
ಸೊ ಇದು ನಮ್ಮ ಚುನಾವಣಾ
ಸಾವಿರದ ಮುನ್ನೂರ ಎಪ್ಪತ್ತು ಮತಗಟ್ಟೆಗಳಲ್ಲಿ ಸಿಸಿಟಿವಿ ಅಳವಡಿಕೆ ಮಾಡಲಾಗಿದೆ.
ಇಲ್ಲಿ ನಮ್ಮ ಮತಗಟ್ಟೆ
ಇನ್ನುಳಿದ ಮತಗಟ್ಟೆಗಳಲ್ಲಿ ಸಶಸ್ತ್ರ ಮೀಸಲು ಪಡೆಗಳನ್ನು ನಿಯೋಜನೆ ಮಾಡಲಾಗಿದೆ.
ಮತ್ತು ನಮ್ಮ ವೋಟರ್ ಕೂಡ
ಎಲ್ಲ ಮತಗಟ್ಟೆಗಳಲ್ಲಿಯೂ ಪಾರದರ್ಶಕತೆ ಕಾಯ್ದುಕೊಳ್ಳಲು ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗಿದೆ.
ಪೊಲೀಸರು
ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಹೆಚ್ಚು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದ್ದು, ಎರಡು ಸಾವಿರದ ಒಂಬೈನೂರ ಹನ್ನೊಂದು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ.
ಅರ್ಬನ್ ಏರಿಯಾದಲ್ಲಿ ಮತಗಟ್ಟೆಯಲ್ಲಿ ಎಲ್ಲಿದೆ, ಇದು ಪರಿಚಯ ಇರುತ್ತೆ, ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬೇಕು ಅಂತ.
ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕಡಿಮೆ ಮತಗಟ್ಟೆಗಳಿದ್ದು, ಸಾವಿರದ ಎಂಟುನೂರ ನಲವತ್ತೆರಡು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಇದನ್ನು ತಾವು ವೆರಿ ಸಿಂಪಲ್, ಏನು ಒಂದ್ಸಲ ಫಸ್ಟ್ ತಮ್ಮ ಕ್ಯಾಮ್ರಾ ಫೋನ್ ಓಪನ್ ಮಾಡಿದರೆ ಅದನ್ನು ಇದನ್ನು ಓಪನ್ ಮಾಡಿದರೆ ಆಟೋಮೆಟಿಕ್ಲಿ ಗೂಗಲ್ ಬರುತ್ತೆ. ಕ್ಲಿಕ್ ಮಾಡಿದರೆ ರೈಟ್ ಕ್ಲಿಕ್ ಮಾಡಿದರೆ
ಈ ನಡುವೆ ರಾಜ್ಯದ ಲೋಕಸಭಾ ಚುನಾವಣೆಯ ಮೊದಲ ಹಂತದಲ್ಲಿ ಗಮನ ಸೆಳೆದಿರುವ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ನಿಗಾ ವಹಿಸಲು ಚುನಾವಣಾ ಆಯೋಗ ಕ್ರಮ ಕೈಗೊಂಡಿದ್ದು, ಎಲ್ಲ ಮತಗಟ್ಟೆಗಳಲ್ಲಿಯೂ ವೆಬ್ ಕಾಸ್ಟಿಂಗ್ ವ್ಯವಸ್ಥೆ ಮಾಡಲಾಗಿದೆ.
ಅಲ್ಲಿ will do that all know where
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಮತಗಟ್ಟೆಗಳಿದ್ದು, ಎಲ್ಲ ಮತಗಟ್ಟೆಗಳಲ್ಲಿಯೂ ಶೇಕಡಾ ನೂರರಷ್ಟು ವೆಬ್ ಕಾಸ್ಟಿಂಗ್ ಮಾಡಲಾಗುವುದು.
request that all
ಮುಂಜಾಗ್ರತಾ ಕ್ರಮವಾಗಿ ಇತರೆ ಕ್ಷೇತ್ರಗಳಿಗಿಂತ ಎರಡು ಪಟ್ಟು ಭದ್ರತಾ ವ್ಯವಸ್ಥೆ ಕಲ್ಪಿಸಲಾಗಿದೆ. ಕೇಂದ್ರದ ಅರೆಸೇನಾ ಪಡೆಯ ಏಳು ತುಕಡಿಗಳನ್ನು ಮತ್ತು ರಾಜ್ಯದ ಪೊಲೀಸ್ ಸಿಬ್ಬಂದಿಯನ್ನು ಭದ್ರತೆಗೆ ನಿಯೋಜಿಸಲಾಗಿದೆ. ಸ್ಥಳೀಯ ಚುನಾವಣಾಧಿಕಾರಿಗಳ ವರದಿಯ ಆಧಾರದ ಮೇಲೆ ಆಯೋಗವು ಪರಾಮರ್ಶೆ ಮಾಡಿ ಈ ಕ್ರಮ ಕೈಗೊಂಡಿದೆ ಎಂದರು.
ಪೊಲಿಟಿಕಲ್ ಪಾರ್ಟಿಯವರು, ರಾಜನೈತಿಕ ದಳಗಳು ಮತ್ತು ಕ್ಯಾಂಡಿಡೇಟ್ಗಳು ಟೂ ಹಂಡ್ರೆಡ್ ಪೊಲಿಟಿಕಲ್ ಪೋಲಿಂಗ್ ಸ್ಟೇಷನಿಂದ ಟೂ ಹಂಡ್ರೆಡ್ ಮೀಟರ್ ಆಚೆ ಅವರು ಹಾಕ್ಬೋದು. ಒನ್ ಟೇಬಲ್ ಟೂ ಚೇರು ಮತ್ತು one ten by ten tent ಅವರು ಹಾಕ್ಬೋದು. ಟ್ವೆಂಟಿ ಸಿಕ್ಸ್ ಏಪ್ರಿಲ್ಗೆ ಮತದಾರರು ಅವರ ಎಪಿಕ್ ಕಾರ್ಡನ್ನು ಅಲ್ಲಿ ತೋರಿಸ್ಬೇಕು. When the polling official ask you, ನೀವು ಎಪಿಕ್ ಕಾರ್ಡನ್ನು ನೀವು ಜೊತೆಗೆ ತೊಗೊಂಡೋಗಬೇಕು. ಬೈ ಚಾನ್ಸ್ ಫಾರ್ ಎನಿ ರೀಸನ್ ನಿಮಗೆ ಆ ದಿವಸ ಎಪಿಕ್ ಕಾರ್ಡ್ ಕೈಗೆ ಸಿಗಲಿಲ್ಲ ಅಂದರೆ ಯಾವ ಯಾವ ಆಲ್ಟರ್ನೇಟ್ ಡಾಕ್ಯುಮೆಂಟ್ ಬಳಸಿ ನೀವು ಮತ ಚಲಾಯಿಸ್ಬೋದು ಅಂತ ಅದನ್ನು ಲಿಸ್ಟ್ ಮಾಡಿದ್ದೀವಿ. ಆಧಾರ್ ಕಾರ್ಡ್ ತೋರಿಸ್ಬೋದು, ನರೇಗಾ ಜಾಬ್ ಕಾರ್ಡ್ ತೋರಿಸ್ಬೋದು, passbook with photograph by bank or post office ಅಂತ ತೋರಿಸ್ಬೋದು, health insurance card, driving licence, PAN card, passport, all those any document, any identity card which have a photo, ಅದನ್ನು ತೋರಿಸಿದರೆ ನಿಮ್ಮ ಮತ ಚಲಾಯಿಸ್ಬೋದು. But it will be better if you bring your EPIC cards.